ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎ ರಾಜ್ಯಶಾಸ್ತ್ರದಲ್ಲಿ, ಅಂದರೆ ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರದಲ್ಲಿ ಮುಖ್ಯವಾಗಿ ಬಂದೇ ಬರುವಂತಹ ಪ್ರಶ್ನೆಗಳು ಯಾವುದೆಲ್ಲ ಅಂತ ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ನಾವು ನೋಡ್ತಾ ಹೋದರೆ ರಾಜ್ಯಶಾಸ್ತ್ರದ ಅರ್ಥ ಸ್ವರೂಪ. ಇದು ನೀವು ಓದಲೇಬೇಕು. ಅದು 5 ಮಾರ್ಕಿಗೆ ಬಂದಿರ್ಬೋದು ಅಥವಾ 10 ಮಾರ್ಕಿಗೆ ಕೂಡ ಬರ್ಬೋದಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ರಾಜ್ಯಶಾಸ್ತ್ರದ ವ್ಯಾಪ್ತಿ ಮತ್ತು ರಾಜ್ಯಶಾಸ್ತ್ರದ ಮಹತ್ವ. ನೀವು ಇದನ್ನು ಓದ್ಕೊಳ್ಳೇಬೇಕು, ಯಾಕಂದರೆ ಇದು ಪಾಠದ ಮೊದಲ ಒಂದು ಈ ಒಂದು ವಿಷಯದ ಮೊದಲ ಪಾಠ ಆಗಿರೋದ್ರಿಂದ ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. 5 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಬರುವಂಥದ್ದು ರಾಜ್ಯಶಾಸ್ತ್ರದ ಅರ್ಥ ಸ್ವರೂಪವನ್ನು ಸ್ವಲ್ಪ ನೋಡಿಕೊಂಡು ಇಡಿ. ಅದಾದ ನಂತರ 5 ಮಾರ್ಕಿಗೆ ಬಂದಿರುವಂಥದ್ದು, ಕೆಲವೊಮ್ಮೆ ಅದನ್ನು 10 ಮಾರ್ಕಿಗೆ ಕೂಡ ಕೊಡ್ತಾರೆ. ಇನ್ನು ನೀವು ನೋಡುವಂಥದ್ದು ನೋಡಿ, ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು. ಅದು 20 ಮಾರ್ಕಿಗೆ ಬಂದಿರುವಂಥದ್ದು. 15 ಮಾರ್ಕು ಅಥವಾ 20 ಮಾರ್ಕು ಇರುವಂಥ ಕ್ವಶನ್ ಆಗಿದ್ದರೆ 20 ಮಾರ್ಕು, ಇಲ್ಲದಿದ್ದರೆ 15 ಮಾರ್ಕಿಗೆ ಬಂದೇ ಬರುವಂತಹ ಒಂದು ಪ್ರಶ್ನೆ ಅಂದರೆ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳನ್ನು ನೋಡ್ಕೊಳ್ಬೇಕು. ಎಲ್ಲ ಅಧ್ಯಯನದ ವಿಧಾನಗಳನ್ನು ಕೂಡ ನೋಡ್ಕೊಳ್ಬೇಕು. ಕೆಲವೊಮ್ಮೆ ಅವ್ರು ಏನು ಮಾಡ್ತಾರೆ ಅಂದರೆ ಕೆಲವೊಂದು ವಿಧಾನಗಳನ್ನು ಮಾತ್ರ ಕೊಟ್ಟು ಅದನ್ನು ವಿವರಿಸಲಿಕ್ಕೆ ಹೇಳ್ತಾರೆ. ಇಲ್ಲಿ ಕೂಡ ಅವರು ಕೊಟ್ಟಿರುವಂಥದ್ದು ನಡವಳಿಕೆ ಅಥವಾ ವರ್ತನಾ ವಿಧಾನ, ನಡವಳಿಕೆ ಅಥವಾ ವರ್ತನಾ ವಿಧಾನವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲದಿದ್ದರೆ ಹೋಲಿಕಾ ವಿಧಾನವನ್ನು ತಿಳಿಸಿ, ಅನುಭವಾತ್ಮಕ ವಿಧಾನ ತಿಳಿಸಿ, ಐತಿಹಾಸಿಕ ವಿಧಾನವನ್ನು ತಿಳಿಸಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನಗಳನ್ನು ಕಲಿತುಕೊಂಡ್ರೆ ನಿಮಗೆ ಎಲ್ಲ ರೀತಿಯ ಒಂದು 15 ಮಾರ್ಕಿಗೆ ಇರ್ಬೋದು, 10 ಮಾರ್ಕಿಗೆ ಇರ್ಬೋದು, 5 ಮಾರ್ಕಿಗೆ ಕೂಡ ಇರ್ಬೋದು, ಅದೆಲ್ಲ ರೀತಿಯ ಒಂದು ಪ್ರಶ್ನೆಗೆ ನಿಮಗೆ ಸಿಗುವಂತಹ ಉತ್ತರ ಇದರಲ್ಲಿ ಕಾಣ್ಬೋದಾಗಿದೆ. ಅದಕ್ಕೋಸ್ಕರ ನೀವು ಇದನ್ನು ಕಲೀಲೇಬೇಕಾಗಿರುವಂತಹ ಒಂದು ಪ್ರಶ್ನೆ. ಇನ್ನು ನಾವು ನೋಡಿದರೆ ನೆಕ್ಸ್ಟ್ ಮುಖ್ಯವಾಗಿ ಬಂದಿರುವಂಥದ್ದು ನೋಡಿದರೆ ರಾಜ್ಯದ ಮೂಲಾಂಶಗಳು. ರಾಜ್ಯದ ಮೂಲಾಂಶಗಳು ಎಲ್ಲವನ್ನು ನೋಡ್ಕೊಂಡು ಹೋಗಬೇಕಂತ ಇಲ್ಲ. ಈ ರೀತಿಯಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ. ಕೆಲವೊಂದು ಪ್ರಶ್ನೆಗಳನ್ನು ಅವರು ರಿಪೀಟಾಗಿ ಕೊಟ್ಟಿರ್ತಾರೆ, ವರ್ಷವೂ ಕೂಡ ಆ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಆದರೆ ಸ್ವಲ್ಪ ಪ್ರಶ್ನೆಯನ್ನು ಬದಲಿಸಿ ಕೊಡ್ತಾರೆ ಅಷ್ಟೇ, ಅದರಲ್ಲಿ ವ್ಯತ್ಯಾಸ ಸ್ವಲ್ಪ ಪ್ರಶ್ನೆಯಲ್ಲಿ ಮಾತ್ರ ಬದಲಾವಣೆ, ಯಾವಾಗಲೂ ಕೂಡ ಅದೇ ಪ್ರಶ್ನೆಯನ್ನು ಕೊಡ್ತಾ ಹೋಗುವಂಥದ್ದು, ಪ್ರಶ್ನೆಯಲ್ಲಿ ವ್ಯತ್ಯಾಸ ಅಷ್ಟೇ. ರಾಜ್ಯದ ಮೂಲಾಂಶಗಳನ್ನು ವಿವರಿಸಿ, ರಾಜ್ಯದ ಮೂಲಾಂಶಗಳನ್ನು ತಿಳಿಸಿ. 5 ಮಾರ್ಕಿಗೆ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ 5 ಮಾರ್ಕಿಗೆ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ ಅಂದರೆ ರಾಜ್ಯದ ಮೂಲಾಂಶಗಳು. ಅದರಲ್ಲಿ ಈ 4 ಪಾಯಿಂಟ್ಸನ್ನು ನೀವು ಕಲ್ತುಕೊಂಡ್ರೆ ಸಾಕು, ನಂತರ ನೀವು ಅದನ್ನು ವಿವರಿಸ್ತಾ ಹೋಗ್ಬೋದು. ನೋಡಿ, ಜನಸಂಖ್ಯೆ, ಭೂಪ್ರದೇಶ, ಸರಕಾರ, ಪರಮಾಧಿಕಾರ ಅಥವಾ ಸಾರ್ವಭೌಮ. ಜನಸಂಖ್ಯೆ ಅಂತ ಬರೆದ ಕೂಡಲೇ ನೀವು ಜನಸಂಖ್ಯೆ ಬಗ್ಗೆ ಬರಿತಾ ಹೋಗಬೇಕು. ಜನಸಂಖ್ಯೆ ಹೆಚ್ಚಾಗುವಂಥದ್ದು, ಕಡಿಮೆ ಆಗುವಂಥದ್ದು. ಮರಣದ ಸಂಖ್ಯೆ ಈಗ ಕಡಿಮೆ ಆಗ್ತಾ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಮೊದಲೆಲ್ಲ ಏನಿತ್ತು ಅಂದರೆ ಮರಣದ ಸಂಖ್ಯೆ ಹೆಚ್ಚಿತ್ತು, ಹಾಗೆ ಜನಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇತ್ತು. ಇದೆಲ್ಲ ಈ ಇಷ್ಟು 4 ಪಾಯಿಂಟ್ಸನ್ನು ಕಲ್ತ್ಕೊಂಡ್ರೆ ಸಾಕು ರಾಜ್ಯದ ಮೂಲಾಂಶಗಳು. ಇನ್ನು ನೆಕ್ಸ್ಟ್ ನೋಡೋದಾದರೆ ಮುಖ್ಯವಾಗಿ ನೀವು ಕಲೀಲೇಬೇಕಾಗಿರುವಂಥದ್ದು ಅಂದರೆ ಇವೆಲ್ಲ 5 ಮಾರ್ಕಿಗೆ ಬಂದಿರುವಂಥದ್ದು. ತುಂಬ ಪ್ರಶ್ನೆ ಪತ್ರಿಕೆಗಳಲ್ಲಿ 5 ಮಾರ್ಕಿಗೆ ಕೊಟ್ಟಿರುವಂಥದ್ದು ಪರಮಾಧಿಕಾರದ ಲಕ್ಷಣಗಳು. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ, ಪಾಯಿಂಟ್ಸ್ ಇದೆಯಲ್ಲ ಆ ಪಾಯಿಂಟ್ಸನ್ನೇ ಸ್ವಲ್ಪ ಅರ್ಥ ಮಾಡಿಕೊಂಡು ಕಲಿತ್ರೆ ಸಾಕಾಗ್ತದೆ. ಇನ್ನು ನಾವು ನೋಡಿದರೆ ನೋಡಿ, ಈ ಪಾಠದಿಂದ ಘಟಕ 5ರಲ್ಲಿ ನೋಡಿ 10 ಮಾರ್ಕಿಗೆ ಬಂದಿದೆ, ಒಂದು 15 ಮಾರ್ಕಿಗೆ ಬಂದಿದೆ, 10 ಮಾರ್ಕಿಗೆ ಒಂದೆರಡು ಪ್ರಶ್ನೆ 10 ಮಾರ್ಕಿಗೆ ಮತ್ತು 15 ಮಾರ್ಕಿಗೆ. ಈ ರೀತಿಯಾಗಿ ಒಂದೇ ಪಾಠದಿಂದ ತುಂಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತಂದರೆ ಆ ಪಾಠವನ್ನು ನೀವು ಓದಲೇಬೇಕಾಗ್ತದೆ. ಯಾಕಂದರೆ ಇದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಎಂದು ಅವರು ಗುರುತಿಸಿ ಅದನ್ನೇ ವರ್ಷವೂ ಕೊಡುವಂಥದ್ದು. ಅದರಲ್ಲಿ ಯಾವುದಾದ್ರೂ ಒಂದು ಅವರು ಕೊಟ್ಟೇ ಕೊಡ್ತಾರೆ. ಇವಾಗ 3 ಕ್ವಶನ್ಸ್ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಕೊಟ್ಟೇ ಕೊಡುವಂತಹ ಒಂದು ಪ್ರಶ್ನೆಯಾಗಿರ್ತದೆ. ಏಕತ್ವ ಪರಮಾಧಿಕಾರದ ಸಿದ್ಧಾಂತ, ಆಸ್ಟಿನ್ನನ ಏಕತ್ವ ಪರಮಾಧಿಕಾರ ಸಿದ್ಧಾಂತದ ಟೀಕೆಗಳು. ಆಮೇಲೆ ಬಹುತ್ವ ಸಿದ್ಧಾಂತದ ಮೌಲ್ಯಮಾಪನ ಅಥವಾ ಬಹುತ್ವ ಸಿದ್ಧಾಂತವನ್ನು ವಿವರಿಸಿ, ಬಹುತ್ವ ಸಿದ್ಧಾಂತದಲ್ಲಿ ಬರುವಂತಹ ವಿಷಯಗಳು ಅಂತ ಯಾವುದೇ ರೀತಿಯಲ್ಲಿ ಅವರು ಕೊಡ್ಬೋದು. ಅದಕ್ಕೋಸ್ಕರ ಈ ಒಂದು ಘಟಕವನ್ನು ನೀವು ಓದಲೇಬೇಕು. ಈ ಘಟಕದಲ್ಲಿ 3 ರೀತಿಯ ಒಂದು ಪ್ರಶ್ನೆ ಬರ್ತದೆ, ಅದಕ್ಕೆ ನೀವು ತಯಾರಿಯನ್ನು ಮಾಡಿಕೊಳ್ಬೇಕು. ಇನ್ನು ಮುಂದೆ ನೋಡಿದರೆ ಯಾವುದನ್ನು ಓದಬೇಕು ಅಂತ ಹೇಳಿದರೆ ನೋಡಿ, ಜೈವಿಕ ಸಿದ್ಧಾಂತ. ಜೈವಿಕ ಸಿದ್ಧಾಂತ 15 ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ. ಜೈವಿಕ ಸಿದ್ಧಾಂತವನ್ನು ವಿವರಿಸಿ, ಜೈವಿಕ ಸಿದ್ಧಾಂತದ ಐತಿಹಾಸಿಕ ಹಿನ್ನೆಲೆ ಏನು ಅಂತ ಕೊಡುವಂಥದ್ದು. ಅದನ್ನು ಸ್ವಲ್ಪ ನೀವು ನೋಡ್ಕೊಳ್ಳಿ. ನೋಡಿ, ಜೈವಿಕ ಸಿದ್ಧಾಂತವನ್ನು ಕೇಳಿದರೆ ಇಲ್ಲೊಂದು ಸ್ವಲ್ಪ ಪಾಯಿಂಟ್ಸ್ ಇದೆ, ಆ ಪಾಯಿಂಟ್ಸನ್ನು ಅಷ್ಟೇ ನೋಡಿದರೆ ಸಾಕು ನೀವು. ನೋಡಿ, ಜೈವಿಕ ಸಿದ್ಧಾಂತ ಎಲ್ಲಿದೆ ಅಂತ ಹುಡುಕಿದರೆ ನಿಮಗೆ ಅದು ನಿಮಗೆ ಈ ಟೆಕ್ಸ್ಟಲ್ಲಿ ನೋಡಿದರೆ ಸಿಗುವುದಿಲ್ಲ, ನಾನಿಲ್ಲಿ ಸ್ವಲ್ಪ ಬರೆದಿಟ್ಟಿದ್ದೇನೆ ನೋಡಿ. ಜೈವಿಕ ಸಿದ್ಧಾಂತ ಇಲ್ಲಿ ನೋಡಿ, ರಾಜ್ಯದ ಜೈವಿಕ ಸಿದ್ಧಾಂತವು ರಾಜ್ಯ ಮತ್ತು ವ್ಯಕ್ತಿಯ ನಡುವಣ ಸಂಬಂಧವನ್ನು ತಿಳಿಸ್ತದೆ. ಈ ರೀತಿಯಾಗಿ ಅದನ್ನು ನೀವೇ ಒಂದು ಪಾಯಿಂಟ್ಸನ್ನು ಹಾಕ್ಕೊಳ್ಳಿ. ಇವರು ಈ ರೀತಿಯಾಗಿ ಕೊಟ್ಟಿದ್ರೆ ನೀವು ಅದನ್ನು ಪಾಯಿಂಟ್ಸನ್ನು ಹಾಕ್ಕೊಂಡು ಇಟ್ಟರೆ ಆಯಿತು. ಜೀವಕೋಶಗಳಿಂದ ರಚನೆಯಾಗಿರುವಂಥದ್ದು ಜೈವಿಕ ಸಿದ್ಧಾಂತ ಅಂತ ಹೇಳಿ ಅದಕ್ಕೆಲ್ಲ ಪಾಯಿಂಟ್ಸನ್ನು ಹಾಕ್ಕೊಂಡು ಹೋಗಿ. ಜೀವಕೋಶಗಳಿಂದ ರಚನೆಯಾಗಿರುವಂಥದ್ದು, ಅವು ವ್ಯಕ್ತಿಗಳಿಂದ ರಚನೆಯಾಗಿದೆ. ರಾಜ್ಯವು ಸಣ್ಣದಾಗಿ ಪ್ರಾರಂಭವಾಗಿ ನಂತರ ದೊಡ್ಡದಾಗಿ ಬೆಳೆಯುವಂಥದ್ದು ಯಾವುದು? ಸಣ್ಣದಾಗಿ ರಾಜ್ಯದ ಜೈವಿಕ ಸಿದ್ಧಾಂತವು ರಾಜ್ಯ ಮತ್ತು ವ್ಯಕ್ತಿಯ ನಡುವಣ ಸಂಬಂಧವನ್ನು ತಿಳಿಸುವಂಥದ್ದು. ಸ್ವರೂಪದಲ್ಲಿ ಸರಳತೆಯಿಂದ ಸಂಕೀರ್ಣತೆಯೆಡೆಗೆ ಹೋಗುವಂಥದ್ದು ಜೈವಿಕ ಸಿದ್ಧಾಂತ. ಇವೆರಡರೂ ಕೂಡ ಇಲ್ಲಿ ಅವರು ಎಂತ ಹೇಳ್ತಾ ಇದ್ದಾರೆ ಅಂತ, ರಾಜ್ಯ ಮತ್ತು ವ್ಯಕ್ತಿಗಳ ನಡುವಿನ ಸಂಬಂಧವನ್ನು ತಿಳಿಸುವಂಥದ್ದು. ಈ ಜೈವಿಕ ಸಿದ್ಧಾಂತಕ್ಕೂ ಕೂಡ ನೀವು ಅದೇ ವಿಷಯವನ್ನು ಬರಿತಾ ಹೋದರೆ ಆಯಿತು. ನೋಡಿ, ಇಲ್ಲಿ ನಾನು ಕೆಲವೊಂದು ಪಾಯಿಂಟ್ಸನ್ನು ಈ ರೀತಿಯಾಗಿ ಮಾಡ್ಕೊಂಡಿದ್ದೇನೆ. ಈ ಪಾಯಿಂಟ್ಸನ್ನು ನೀವು ಬರ್ಕೊಳ್ಳಿ, ಬರ್ಕೊಂಡು ಅಥವಾ ನಿಮ್ಮ ಬುಕ್ನಲ್ಲಿ ಅದನ್ನು ಟಿಕ್ ಮಾಡಿಕೊಂಡು ಅದನ್ನೇ ಓದ್ಕೊಳ್ಬೋದಾಗಿದೆ. ಒಮ್ಮೆ ನಿಧಾನದಲ್ಲಿ ಅರ್ಥ ಮಾಡುವ ರೀತಿಯಲ್ಲಿ, ಅರ್ಥವಾಗುವ ರೀತಿಯಲ್ಲಿ ನಿಧಾನದಲ್ಲಿ ಓದ್ಕೊಳ್ಳಿ. ಅದಾದ ನಂತರ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಇದಾದ ಮೇಲೆ ಬ್ಲಾಕ್ 2ರಲ್ಲಿ ಕಾಣ್ಬೋದು. ಬ್ಲಾಕ್ 2ರಲ್ಲಿ ನಮಗೆ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ರಾಜ್ಯದ ಉಗಮದ ದೈವಿಕ ಸಿದ್ಧಾಂತ. ರಾಜ್ಯದ ಉಗಮದ ದೈವಿಕ ಸಿದ್ಧಾಂತ 10 ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ. ಅದಾದ ಮೇಲೆ ನಾವು ನೋಡಿದರೆ ನೋಡಿ, ಜಾನ್ ಲಾಕ್ ಅವರದ್ದು 10 ಮಾರ್ಕಿಗೆ ಬಂದಿದೆ. ಅವರ ಬಗ್ಗೆ ಸ್ವಲ್ಪ ನೋಡಿಕೊಂಡ್ರೆ ಆಯ್ತಷ್ಟೇ, ನೀವು ಅದು ಜಾಸ್ತಿ ಚಿಂತೆ ಮಾಡಬೇಕು ಅಂತ ಇಲ್ಲ. ನೋಡಿ, ಜಾನ್ ಲಾಕ್ನವರ ಸ್ವಲ್ಪ ಸ್ವಲ್ಪ ಪಾಯಿಂಟ್ಸನ್ನು ನೋಡಿ, ಈ ರೀತಿಯಾಗಿ ಒಂದೊಂದು ಪಾಯಿಂಟ್ಸ್ ಉದ್ದಕ್ಕೆ ಕೊಟ್ಟಿರ್ತಾರಲ್ಲ, ಮೊದಲೇ ಪಾಯಿಂಟ್ಸ್ ಎಲ್ಲ ಮಾಡ್ಕೊಂಡಿಟ್ಟಿದ್ರೆ ನಿಮಗೆ ತುಂಬಾ ಸುಲಭ ಆಗ್ತದೆ. ಮತ್ತು ಪರೀಕ್ಷೆ ಹಿಂದಿನ ದಿವಸ ನಾನೆಲ್ಲ ನೋಡ್ಕೊಳ್ತೇನೆ ಅಂತ ಹೇಳಿದರೆ ಅದು ಸಾಧ್ಯ ಆಗುವುದಿಲ್ಲ, ನಮಗೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಮೊದಲೇ ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ, ಇಂಪಾರ್ಟೆನ್ಸ್ ಕ್ವಶನ್ಸನ್ನು ಟಿಕ್ ಮಾಡಿ ಇಟ್ಕೊಳ್ಳಿ. ಯಾವುದು ಇಂಪಾರ್ಟೆನ್ಸ್ ಅದನ್ನು ಮಾತ್ರ ಓದ್ಕೊಂಡು ಹೋದರೆ ಸಾಕು, ಅದಕ್ಕಿಂತ ಹೆಚ್ಚು ಬೇಡ. ರಾಜ್ಯದ ವಿಕಾಸಕ್ಕೆ ಉಗಮಕ್ಕೆ ಕಾರಣವಾದ ಅಂಶಗಳು, ಈ ಇಷ್ಟು 5 ಅಂಶಗಳಿದೆ. ರಾಜ್ಯದ ವಿಕಾಸಕ್ಕೆ ಉಗಮಕ್ಕೆ ಕಾರಣವಾದ ಅಂಶಗಳು: ರಕ್ತ ಸಂಬಂಧ, ಧರ್ಮ, ಆರ್ಥಿಕ ಅಂಶ, ಯುದ್ಧ ಅಥವಾ ಶಕ್ತಿ, ರಾಜಕೀಯ ಪ್ರಜ್ಞೆ. ಇನ್ನು ನೋಡಿ, ಹಕ್ಕುಗಳು ಬಂದೇ ಬರುವಂತಹ ಒಂದು ಪ್ರಶ್ನೆ 10 ಮಾರ್ಕಿಗೆ. ಹಕ್ಕುಗಳ ಅರ್ಥ, ಸ್ವರೂಪ ಅಥವಾ ಹಕ್ಕುಗಳ ಪ್ರಾಮುಖ್ಯತೆ, ಇದು ಬಂದೇ ಬರುವಂತಹ ಪ್ರಶ್ನೆ. ಆದ್ರಿಂದ ನೀವು ಅದನ್ನು ನೋಡ್ಕೊಳ್ಳೇಬೇಕು. ಹಕ್ಕುಗಳ ಸ್ವರೂಪ ಮತ್ತು ಲಕ್ಷಣಗಳು ಏನು, ಯಾಕೆ ಅಂತ ಅದಲ್ಲಿದೆ. ಒಂದು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಸುಲಭದಲ್ಲಿ ಬರಿಬಹುದಾಗಿದೆ. ಇನ್ನು ಅಲ್ಲಿ ಕರ್ತವ್ಯ ಕೂಡ ಇದೆ. ಮುಖ್ಯವಾಗಿ ಈ ಮೂಲಭೂತ ಹಕ್ಕು ಕರ್ತವ್ಯಗಳನ್ನು ಸರಿಯಾಗಿ ಓದ್ಕೊಳ್ಬೇಕು. ಅದು ಎಲ್ಲ ವರ್ಷ ಕೂಡ ಬರುವಂತಹ ಒಂದು ಪ್ರಶ್ನೆ ಆಗಿದೆ. ಹಾಗೆಯೇ ಈ ರಾಜ್ಯಶಾಸ್ತ್ರ ಅಂತ ಹೇಳಿದ ಕೂಡಲೇ ನಮಗೆ ಮುಖ್ಯವಾಗಿ ಅದೊಂದು ಗೊತ್ತಿರಲೇಬೇಕು. ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ಹಕ್ಕು ಮತ್ತು ಕರ್ತವ್ಯದ ಬಗ್ಗೆ ಪ್ರಶ್ನೆ ಇದ್ದೇ ಇರ್ತದೆ. ಅದಕ್ಕೋಸ್ಕರ ಹಕ್ಕು ಮತ್ತು ಕರ್ತವ್ಯವನ್ನು ಒಂದು ಪಾಯಿಂಟ್ಸ್ ನೋಡ್ಕೊಂಡಿಡಿ. ಇನ್ನು 15 ಮಾರ್ಕಿಗೆ ಒಂದು ಬಂದಿರುವಂಥದ್ದು ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳು. ಬೇರೆ ಬೇರೆ ಹಕ್ಕುಗಳಿದೆ, ಅದರ ವಿಧಗಳಿದೆ. ಯಾವುದೆಲ್ಲ? ನೈತಿಕ ಹಕ್ಕು, ಕಾನೂನುಬದ್ಧ ಹಕ್ಕು, ನಾಗರಿಕ ಹಕ್ಕು, ರಾಜಕೀಯ ಹಕ್ಕು, ಮೂಲಭೂತ ಹಕ್ಕು, ಈ ರೀತಿಯಾದ ಹಕ್ಕುಗಳ ವರ್ಗೀಕರಣವನ್ನು ಮಾಡಿದ್ದಾರೆ. ಇದು ಒಂದು 15 ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ, ಹಕ್ಕುಗಳ ವರ್ಗೀಕರಣ. ನೀವು ಪ್ರತಿಯೊಂದು ಪಾಯಿಂಟ್ಸ್ನಲ್ಲಿ ನೋಡಿ, ಇಲ್ಲಿ ನೀಟಾಗಿ ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಈ ಪಾಯಿಂಟ್ಸ್ ಮಾತ್ರ ಓದ್ಕೊಂಡು ಹೋದರೆ ಸಾಕು. ಮತ್ತು ವಿವರಣೆಯನ್ನು ಮೊದಲು ನೀವು ಒಮ್ಮೆ ನೋಡ್ಕೊಳ್ಬೇಕಾಗ್ತದೆ, ಏನು ಇದರಲ್ಲಿರುವಂಥ ವಿಷಯ ಏನು ಅಂತ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆಮೇಲೆ ಬರಿತಾ ಹೋದರೆ ಆಯಿತು. ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳು ಬಂದೇ ಬರುವಂಥ ಒಂದು ಪ್ರಶ್ನೆ ಅಂತೆ ಇದು 15 ಮಾರ್ಕಿಗೆ. ಇದನ್ನು ತುಂಬಾ ಪಾಯಿಂಟ್ಸ್ ಇದೆ, ಆ ಪಾಯಿಂಟ್ಸನ್ನೆಲ್ಲ ನೋಟ್ ಮಾಡಿ ಇಟ್ಕೊಳ್ಳಿ. ಹಕ್ಕುಗಳ ಸಿದ್ಧಾಂತವನ್ನು ನೋಡ್ಕೊಳ್ಳಿ ಒಮ್ಮೆ. ಹಕ್ಕುಗಳ ಸಿದ್ಧಾಂತಗಳು, ಬೇರೆ ಬೇರೆ ಹಕ್ಕುಗಳ ಸಿದ್ಧಾಂತಗಳನ್ನು ಕೊಟ್ಟಿರ್ತಾರೆ. ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ನಮಗೆ ಓದಲಿಕ್ಕೆ ಟೈಮೇ ಇಲ್ಲ ಅಂತಾದರೆ ನಿಮಗೆ ನಾನೊಂದು ಟಿಪ್ಸ್ ಅಥವಾ ಟ್ರಿಕ್ಸನ್ನು ಹೇಳ್ಕೊಡ್ತೇನೆ. ಅಂದರೆ ಇವಾಗ ನಿಮಗೆ ಪಾಠದ ಎದುರು ಈ ರೀತಿಯಾಗಿ ಕೊಟ್ಟಿದ್ದಾರೆ ನೋಡಿ, ಹಕ್ಕುಗಳ ಸಿದ್ಧಾಂತಗಳು, ಇದು ಇದರ ಪಾಯಿಂಟ್ಸ್, ಹೌದಾ? ಈ ಪಾಯಿಂಟ್ಸನ್ನು ಮಾತ್ರ ಕಲ್ತ್ಕೊಳ್ಳಿ. ವಿಷಯವನ್ನು ನಿಮಗೆ ಸ್ವಲ್ಪ ಸಮಯ ಇದೆ ಅಂತ ಆದರೆ ಸ್ವಲ್ಪ ಅದರ ಬಗ್ಗೆ ಓದ್ಕೊಳ್ಳಿ, ಇಲ್ಲದಿದ್ದರೆ ಅರ್ಥ ಮಾಡಿಕೊಂಡು ಆ ವಿಷಯವನ್ನು ನೀಟಾಗಿ ಬರೀರಿ. ಹಕ್ಕುಗಳ ಸಿದ್ಧಾಂತಗಳು, ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತ, ಕಾನೂನುಬದ್ಧ ಹಕ್ಕುಗಳ ಸಿದ್ಧಾಂತ. ನಿಮಗೆ ಒಂದು ಈ ವಿಷಯ ಪಾಯಿಂಟ್ಸನ್ನು ನೋಡಿದರೆ ಸಾಧಾರಣವಾಗಿ ಗೊತ್ತಾಗ್ತದೆ. ಅಂದರೆ ಈಗ ಒಂದು ಕಾನೂನುಬದ್ಧ ಹಕ್ಕು ಅಂತ ಹೇಳಿದ್ರೆ ಅದು ಕಾನೂನಿನ ರೀತಿಯಲ್ಲಿ ಹೋಗುವಂಥದ್ದು. ಆ ಒಂದು ಕಾನೂನಿನ ಚೌಕಟ್ಟಿನೊಳಗೆ ನಡೆಯುವಂತಹ ಒಂದು ಎಲ್ಲ ಹಕ್ಕುಗಳನ್ನು ಕಾನೂನುಬದ್ಧ ಹಕ್ಕು ಅಂತ ಹೇಳ್ತಾರೆ. ಅದು ಕಾನೂನನ್ನು ಮೀರಿ ಹೋಗುವಂತಿಲ್ಲ. ಈಗ ಆ ಹಕ್ಕನ್ನು ಅನುಭವಿಸಬೇಕಾದ್ರೆ ಕಾನೂನಿನಿಂದ ಒಂದು ಒಪ್ಪಿಗೆ ಇದ್ದರೆ ಮಾತ್ರ ನಮಗೆ ಸಾಧ್ಯ ಅಂತ ಹೇಳುವ ರೀತಿಯಲ್ಲಿ ಕಾನೂನುಬದ್ಧ ಹಕ್ಕುಗಳಲ್ಲಿ ಇರುವಂತಹ ವಿಷಯ. ಅದೇ ರೀತಿ ನೈಸರ್ಗಿಕ ಹಕ್ಕು, ಕಾನೂನು ಹಕ್ಕು, ಐತಿಹಾಸಿಕ ಹಕ್ಕು, ಹಕ್ಕುಗಳ ಸಮಾಜ ಕಲ್ಯಾಣ ಸಿದ್ಧಾಂತ, ಹಕ್ಕುಗಳ ಆದರ್ಶ ಸಿದ್ಧಾಂತ, ಇದೆಲ್ಲ ಸಿದ್ಧಾಂತಗಳು. ಹಾಗೆ ನೋಡ್ಕೊಂಡು ಹೋದರೆ ಆಯಿತು. ಇನ್ನು ನೆಕ್ಸ್ಟ್ ಬ್ಲಾಕ್ 3ರಲ್ಲಿ ಕಾನೂನು ಮತ್ತು ಸ್ವಾತಂತ್ರ್ಯದ ಬಗೆಗಳು, ಕಾನೂನು ಮತ್ತು ಸ್ವಾತಂತ್ರ್ಯದ ಬಗೆಗಳನ್ನು ಅವರು ಮುಖ್ಯವಾಗಿ ಕೇಳಿದ್ದಾರೆ. ಎಲ್ಲ ಘಟಕದಿಂದಲೂ ಅವರು ಪ್ರಶ್ನೆಗಳನ್ನು ಕೊಡುವುದಿಲ್ಲ, ಕೆಲವು ಘಟಕದಿಂದ ಮಾತ್ರ ಜಾಸ್ತಿ ಪ್ರಶ್ನೆಯನ್ನು ಕೇಳುವಂಥದ್ದು. ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದ್ದರೆ ಮಾತ್ರ. ನೋಡಿ, ಇದರಲ್ಲಿ ಸ್ವತಂತ್ರದ ಬಗೆಗಳು ಅಥವಾ ಸ್ವತಂತ್ರದ ವಿಧಗಳನ್ನು ನೀವು ಓದ್ಕೊಳ್ಬೇಕು. ಅದರಲ್ಲಿ ತುಂಬಾ ಸುಲಭ ಇದೆ. ನೈಸರ್ಗಿಕ ಸ್ವಾತಂತ್ರ್ಯ, ನಾಗರಿಕ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ಯಾವ ರೀತಿಯೆಲ್ಲ ಸ್ವಾತಂತ್ರ್ಯ ಇದೆ ಅದನ್ನೆಲ್ಲ ಕೊಟ್ಟಿರುವಂಥದ್ದು. ಇನ್ನೊಂದು 5 ಮಾರ್ಕಿಗೆ ಕಾನೂನು ಮತ್ತು ಸ್ವಾತಂತ್ರ್ಯದ ವ್ಯತ್ಯಾಸ ತಿಳಿಸಿ ಅಂತ ಹೇಳಿದ್ದಾರೆ. ಅದನ್ನು ನೀವು ಇಲ್ಲಿ ನೋಡಿ, ಈ ಸಾರಾಂಶದಲ್ಲಿ ಕಾಣ್ಬೋದು. ಅದನ್ನು ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಪಾಯಿಂಟ್ಸ್ ಮಾಡ್ಕೊಂಡಿದ್ದೇನೆ ನೋಡಿ. ಇದು ಕಾನೂನು ಮತ್ತು ಸ್ವಾತಂತ್ರ್ಯದ ನಡುವಿನ ವ್ಯತ್ಯಾಸ 5 ಮಾರ್ಕಿಗೆ ಕೇಳಿರುವಂಥದ್ದು. ಅದು ಈ ಸಾರಾಂಶದಲ್ಲಿ ಕಾಣ್ತದೆ ನಮಗೆ. ಬೇರೆ ಎಲ್ಲ ಕಡೆ ಹುಡುಕಿದ್ರೆ ಅದರ ಬಗ್ಗೆ ಸಿಗುವುದಿಲ್ಲ. ಕಾನೂನು ಮತ್ತು ಸ್ವಾತಂತ್ರ್ಯ ಇಲ್ಲಿ ಸಂಪೂರ್ಣವಾಗಿ ಓದ್ತಾ ಹೋದರೆ ಮಾತ್ರ ನಿಮಗೆ ಗೊತ್ತಾಗ್ತದೆ. ಸಾರಾಂಶದಲ್ಲಿ ನೋಡಿದರೆ ನಮಗೆ ಸ್ವಲ್ಪ ಪಾಯಿಂಟ್ ಸಿಗ್ತದೆ. ಇನ್ನು ಇದಾದ ಮೇಲೆ ಇದೆಲ್ಲ ಬೇಕಾಗಿಲ್ಲ. ಇನ್ನು ನೋಡಿದರೆ ಸಮಾನತೆಯ ಬಗೆಗಳು, ಸಮಾನತೆಯ ಬಗೆಗಳು, ಸಮಾನತೆಯ ವಿಧಗಳು, ನಾಗರಿಕ ಸಮಾನತೆ, ರಾಜಕೀಯ ಸಮಾನತೆ, ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನ, ನೈಸರ್ಗಿಕ ಸಮಾನತೆ. ಅಂದರೆ ನಮಗೆ ಈ ನಮ್ಮ ಜನರಿಗೆ ಎಲ್ಲರಿಗೂ ಸಮಾನತೆ ಬೇಕು ಅಂತ ಹೇಳುವಂಥದ್ದು ಇದರಲ್ಲಿ ಕಾಣ್ಬೋದು. ಯಾವುದಲ್ಲಿ? ಮೊದಲನೇದಾಗಿ ನಾಗರಿಕ ಸಮಾನತೆ, ಎಲ್ಲ ನಾಗರಿಕರಿಗೂ ಕೂಡ ಒಂದೇ ರೀತಿಯ ನ್ಯಾಯ ಇರಬೇಕು. ರಾಜಕೀಯ ಸಮಾನತೆ, ರಾಜಕೀಯದಲ್ಲೂ ಹಾಗೆ ಎಲ್ಲರಿಗೂ ಕೂಡ ಒಂದೇ ರೀತಿಯವಾದ ರಾಜಕೀಯದ ವ್ಯವಸ್ಥೆ ಇರಬೇಕು ಅಂತ ಹೇಳುವಂಥದ್ದು ಇಲ್ಲಿ ಕಾಣ್ಬೋದಾಗಿದೆ. ಅದನ್ನು ನೀವು ನೋಡ್ಕೊಳ್ಳಿ. ಇನ್ನು ನೋಡಿ, 15 ಮಾರ್ಕಿಗೆ ಬಂದಿರುವಂಥದ್ದು ಇದು ಸಮಾನತೆಯ ಬಗೆಗಳು, ಸಮಾನತೆಯ ವಿಧಗಳು. ತುಂಬಾ ಸುಲಭವಾಗಿದೆ ಅದು. ಒಮ್ಮೆ ಪಾಯಿಂಟ್ಸನ್ನು ನೋಡಿಕೊಂಡ್ರೆ ಆಯಿತು. ಇದಾದ ಮೇಲೆ ನಮಗೆ ನೋಡಿ ಅಂತಾರಾಷ್ಟ್ರೀಯ ಕಾನೂನಿನ ಲಕ್ಷಣಗಳು, ಗುಣಗಳನ್ನು ಕೂಡ ನೋಡ್ಕೊಳ್ಳಿ. ಅಂತಾರಾಷ್ಟ್ರೀಯ ಕಾನೂನು ಗುಣಗಳು. ಇದಾದ ಮೇಲೆ ಬ್ಲಾಕ್ 4ರಲ್ಲಿ ಯಾವುದು ಬರ್ತದೆ? ಸಮತಾವಾದದ ಮೂಲತತ್ವಗಳು, ಸಮತಾವಾದದ ಮೂಲತತ್ವಗಳು ಕೇಳಿರುವಂಥದ್ದು. ನೋಡಿ, ಪ್ರಜಾಪ್ರಭುತ್ವದ ಗುಣಗಳು 5 ಮಾರ್ಕಿಗೆ ಬಂದಿರುವಂಥ ಒಂದು ಪ್ರಶ್ನೆ. ಪ್ರಜಾಪ್ರಭುತ್ವದ ಗುಣಗಳು ಅದು ಕೂಡ ಹಾಗೆ ಸ್ವಲ್ಪ ಸ್ವಲ್ಪ ಪಾಯಿಂಟ್ಸನ್ನು ಹೀಗೆ ಬರ್ಕೊಂಡ್ರೆ ಹೋದರೆ ಸಾಕು. ನೋಡಿ, ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮಾನ್ಯತೆ, ಸಮಾನತೆಯನ್ನು ಮಾನ್ಯ ಮಾಡುತ್ತದೆ, ಸಮಾಜ ಕಲ್ಯಾಣವೇ ಪ್ರಜಾಪ್ರಭುತ್ವದ ಪರಮ ಗುರಿಯಾಗಿದೆ, ರಾಜಕೀಯ ಶಿಕ್ಷಣವನ್ನು ನೀಡುತ್ತದೆ. ಯಾವುದು ಈ ಪ್ರಜಾಪ್ರಭುತ್ವ? ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಮಾಡುವಂತಹ ಒಂದು ಸರ್ಕಾರ.
ಇನ್ನು ಅದಾದ ಮೇಲೆ ನೋಡಿ, ಸಮತಾವಾದದ ಮೂಲ ಲಕ್ಷಣಗಳು 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ ಅಥವಾ 10 ಮಾರ್ಕಿಗೆ. ಸಮತಾವಾದದ ಮೂಲ ತತ್ವಗಳು 10 ಮಾರ್ಕಿಗೆ. ತಾರ್ಕಿಕ ಭೌತಿಕವಾದ ಅಥವಾ ತಥ್ಯ ಪರಾಮರ್ಶೆ, ಇತಿಹಾಸದ ಆರ್ಥಿಕ ವ್ಯಾಖ್ಯಾನ, ವರ್ಗ ಸಂಘರ್ಷ ಸಿದ್ಧಾಂತ, ಅಧಿಕ ಮೌಲ್ಯ ಸಿದ್ಧಾಂತ, ಕ್ರಾಂತಿ ಅನಿವಾರ್ಯ, ಕಾರ್ಮಿಕರ ಸರ್ವಾಧಿಕಾರ. ಇದು 10 ಮಾರ್ಕಿಗೆ ಅಥವಾ 15 ಮಾರ್ಕಿಗೆ ಕೇಳುವಂತಹ ಒಂದು ಪ್ರಶ್ನೆ. ಸಮತಾವಾದದ ಲಕ್ಷಣವನ್ನು ಕೂಡ ಸ್ವಲ್ಪ ನೋಡಿಕೊಳ್ಳಿ. ಇದಾದ ಮೇಲೆ ನಾವು ಬರುವಂಥದ್ದು ಸಮಾಜವಾದದ ವಿಧಗಳು. ಸಮಾಜವಾದದ ವಿಧಗಳು 3 ಪಾಯಿಂಟ್ಸ್ ಇದೆ ಇದರಲ್ಲಿ. ವೃತ್ತಿ ಸಂಘ ಸಮಾಜವಾದ, ಕಾರ್ಮಿಕ ಸಂಘ ಯಜಮಾನ್ಯವಾದ, ಪ್ರಜಾಪ್ರಭುತ್ವ ಸಮಾಜವಾದ. ಈ 3 ಪಾಯಿಂಟ್ಸ್ ಸಮಾಜವಾದದ ವಿಧಗಳಲ್ಲಿ ಬರುವಂಥದ್ದು 15 ಮಾರ್ಕಿಗೆ. ಅದನ್ನು 15 ಮಾರ್ಕಿಗೆ ಬಂದಿದೆ ಅಂತ ಅಂದಾಗ ನೀವು ಏನು ಮಾಡಬೇಕು ಅಂದರೆ ಸಾಧಾರಣವಾಗಿ 3 ಪುಟಗಳಷ್ಟು ಬರೀಲೇಬೇಕಾಗ್ತದೆ. 3 ಪುಟಗಳಷ್ಟು ಅಂದರೆ 5 ಮಾರ್ಕಿಗೆ 1 ಪುಟದಷ್ಟು ಬರೆದ್ರೆ, 10 ಮಾರ್ಕಿಗೆ 2 ಪುಟದಷ್ಟು ಬರೆದ್ರೆ, 15 ಮಾರ್ಕಿಗೆ 3 ಪುಟ ಬರೀಲೇಬೇಕು. 4 ಪುಟ ಬರ್ಕೊಂಡ್ರೆ ನಿಮಗೆ ಸಮಯ ಇದೆ, ಬರಿತಾ ಹೋಗ್ಬೋದು ಅಂತಾದರೆ 4 ಪೇಜ್ಗಳಷ್ಟು ಬರೀರಿ. ಇಲ್ಲ ಅಂತಾದರೆ 3 ಪೇಜ್ ಬರೀಲೇಬೇಕು. ಸಮಾಜವಾದದ ವಿಧಗಳು. ಅದಾದ ಮೇಲೆ ಇದರಲ್ಲೆಲ್ಲ ಯಾವುದು ಇಂಪಾರ್ಟೆನ್ಸ್ ಇಲ್ಲ. ನೋಡಿ, ಇದೊಂದು ಇಂಪಾರ್ಟೆಂಟ್ ಇದೆ. ಯಾವುದು? ಕಲ್ಯಾಣ ರಾಜ್ಯ. ನೋಡಿ, ಕಲ್ಯಾಣ ರಾಜ್ಯದ ಲಕ್ಷಣವನ್ನು ಓದ್ಕೊಳ್ಳಿ. ಕಲ್ಯಾಣ ರಾಜ್ಯ ಎಂದ್ರೇನು, ಆಮೇಲೆ ಕಲ್ಯಾಣ ರಾಜ್ಯದ ಲಕ್ಷಣ, ಆಮೇಲೆ ಕಲ್ಯಾಣ ರಾಜ್ಯದ ಕಾರ್ಯಗಳು. ಇದು ಕೇಳಿಯೇ ಕೇಳ್ತಾರೆ. ಇದು ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆ. ಒಂದ ಕಲ್ಯಾಣ ರಾಜ್ಯದ ಲಕ್ಷಣಗಳನ್ನು ಕೇಳ್ತಾರೆ, ಇಲ್ಲದಿದ್ದರೆ ಕಲ್ಯಾಣ ರಾಜ್ಯದ ಕಾರ್ಯಗಳನ್ನು ಕೇಳಿಯೇ ಕೇಳುವಂಥದ್ದು. ಎರಡನ್ನು ಓದ್ಕೊಳ್ಳಿ, ಪಾಯಿಂಟ್ಸ್ ಇದೆ ಅದರಲ್ಲಿ, ಆ ಪಾಯಿಂಟ್ಸನ್ನು ಸ್ವಲ್ಪ ಓದ್ಕೊಳ್ಳಿ. ಮೊದಲು ಓದಬೇಕಾದ್ದು ಕಲ್ಯಾಣ ರಾಜ್ಯ ಎಂದರೆ ಏನು? ತನ್ನ ಎಲ್ಲ ಪ್ರಜೆಗಳಿಗೆ ವೃತ್ತಿ, ಆದಾಯ, ಶಿಕ್ಷಣ, ವೈದ್ಯಕೀಯ ಸಹಾಯ, ಸಾಮಾಜಿಕ ಭದ್ರತೆ ಮತ್ತು ವಸತಿಯನ್ನು ಒಂದು ನಿರ್ದಿಷ್ಟ ಹಂತದವರೆಗೆ ಒದಗಿಸಲು ಸರಕಾರವು ಸಮ್ಮತಿಸಿರುವಂತಹ ವ್ಯವಸ್ಥೆಯು ಸುಖೀ ರಾಜ್ಯ ಎಂದು ಅರ್ಥ ವ್ಯಾಖ್ಯಾನವನ್ನು ನೀಡುವಂಥದ್ದೇ ಯಾವುದು? ಕಲ್ಯಾಣ ರಾಜ್ಯ. ಸುಲಭದ ಅರ್ಥ ಆದರೆ, ಯಾವ ಸಮಾಜದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕನಿಷ್ಠ ಜೀವನ ಮಟ್ಟ ಮತ್ತು ಸೌಲಭ್ಯಗಳ ಭರವಸೆ ಇದೆಯೋ ಅದೇ ಕಲ್ಯಾಣ ರಾಜ್ಯ. ಅಂದರೆ ನಮಗೆ ಎಲ್ಲರಿಗೂ ಸಮಾನವಾದ ಒಂದು ಜೀವನವನ್ನು ನಡೆಸಲಿಕ್ಕೆ ಕನಿಷ್ಠ ಜೀವನ ಮಟ್ಟ ಸೌಲಭ್ಯಗಳ ಭರವಸೆ ಇದೆ ಅಂತ ಹೇಳ್ತಾರೆ. ಅದೇ ಒಂದು ಕಲ್ಯಾಣ ರಾಜ್ಯ. ಆ ಕಲ್ಯಾಣ ರಾಜ್ಯದ ಲಕ್ಷಣಗಳನ್ನು ಓದಲೇಬೇಕು. ಹಾಗೆ ಕಲ್ಯಾಣ ರಾಜ್ಯದ ಕಾರ್ಯಗಳನ್ನು ಕೂಡ ಓದಲೇಬೇಕು. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಕಲ್ಯಾಣ ರಾಜ್ಯದ ಕಾರ್ಯಗಳನ್ನು ಒಂದು ವರ್ಷ ಕೇಳಿದರೆ ಮತ್ತೊಂದು ವರ್ಷ ಕಲ್ಯಾಣ ರಾಜ್ಯದ ಲಕ್ಷಣವನ್ನು ಕೇಳ್ತಾರೆ. ಅದಲ್ಲಿ ಪಾಯಿಂಟ್ಸ್ ಇದೆ, ನೀವು ಪಾಯಿಂಟ್ಸನ್ನೆಲ್ಲ ಮಾಡಿಕೊಂಡು ಹೋದರೆ ಸಾಕು. ಇನ್ನು ಕೇಳಿರುವಂಥದ್ದು ಗಾಂಧೀಜಿಯವರ ಬಗ್ಗೆ, ಗಾಂಧೀಜಿಯವರು ಹೇಳಿರುವಂಥ ವಿಚಾರಗಳು. ಅದರಲ್ಲಿ ಪಾಯಿಂಟ್ಸ್ ಇಲ್ಲ, ಒಮ್ಮೆ ಓದ್ಕೊಂಡು ಹೋಗಬೇಕು. ಹಾಗೆಯೇ ಅಂಬೇಡ್ಕರ್ ಅವರ ವಿಚಾರ ಅಥವಾ ಸಂವಿಧಾನ ಶಿಲ್ಪಿ ಏನು ಹೇಳಿದ್ದಾರೆ ಅಂತ ನೋಡಿ. ಇಲ್ಲಿ ಎಲ್ಲ ಕೆಲವು ಪಾಯಿಂಟ್ಸನ್ನು ನಾನು ಹೇಳಿದ್ದೇನೆ. ವರ್ಗ, ಲಿಂಗ, ಜಾತಿ, ಧರ್ಮ ಭೇದ ಇಲ್ಲದೆ ಸಾಮಾನ್ಯ ಅವಕಾಶ ನೀಡಬೇಕು. ಭೂ ಒಡೆತನಕ್ಕೆ ಸಂಬಂಧಿಸಿದಂತೆ ಆರ್ಥಿಕ ಪರಿಸ್ಥಿತಿ ಎಲ್ಲವನ್ನು ನ್ಯಾಯವಾಗಿ ಕೊಡಬೇಕು ಅಂತ ಅವನು ಹೇಳುವಂಥದ್ದು. ಹಾಗೆ ಸ್ತ್ರೀ ವರ್ಗದ ಉದ್ಧಾರಕ್ಕೆ ಜಾತಿ ಪದ್ಧತಿಯನ್ನು ತೊಡೆದುಹಾಕುವಿಕೆ, ವಿವಾಹ, ಆಸ್ತಿಯ ಹಕ್ಕುಗಳು ಮತ್ತು ದತ್ತು ತೆಗೆದುಕೊಳ್ಳುವ ವಿಚಾರಗಳಲ್ಲಿ ಕಾನೂನು ಬಗ್ಗೆ ಇವರು ಉತ್ತಮವಾದ ಸಲಹೆ ನೀಡಿದ್ದಾರೆ. ಸ್ತ್ರೀಯರ ವಿದ್ಯಾಭ್ಯಾಸಕ್ಕೆ ಕೂಡ ಅವರು ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದಾರೆ. ಕಾರ್ಮಿಕ ವರ್ಗಕ್ಕೆ ಸಾಮಾಜಿಕ ಭದ್ರತೆ, ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಒದಗಿಸಿದ್ದಾರೆ. ಉದ್ಯೋಗ ವಿನಿಮಯ ಸಂಸ್ಥೆಯ ಸ್ಥಾಪನೆಯನ್ನು ಮಾಡಿದ್ದಾರೆ. ವರ್ಗರಹಿತ, ಜಾತಿರಹಿತ ಸಮಾನ ಸಮಾಜದ ಸ್ಥಾಪನೆಗೆ ಅವರು ಹೆಚ್ಚಿನ ಒತ್ತು ನೀಡಿರುವಂಥದ್ದು. ಸಂವಿಧಾನಾತ್ಮಕ, ಆಡಳಿತಾತ್ಮಕ ಮತ್ತು ಆರ್ಥಿಕ ಮೂಲಗಳಿಂದ ಇದು ಉತ್ತಮವಾದ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಈ ಅಂಬೇಡ್ಕರ್ನವರ ವಿಷಯ ಹಾಗೆಯೇ ನಾವು ಗಾಂಧೀಜಿಯವರ ವಿಷಯ ಇದನ್ನು ಸ್ವಲ್ಪ ಸ್ವಲ್ಪ ಓದ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಅಥವಾ ವರ್ಷವೂ ಕೂಡ ಒಂದು ಕೇಳುವಂಥ ಒಂದು ಪ್ರಶ್ನೆ ಅಂಬೇಡ್ಕರ್ ಅವರದ್ದು ಅಥವಾ ಸಂವಿಧಾನದ ಶಿಲ್ಪಿಯ ಬಗ್ಗೆ ವಿವರಿಸಿ, ಅಂಬೇಡ್ಕರ್ ಅವರ ವಿಚಾರಗಳನ್ನು ತಿಳಿಸಿ, ಗಾಂಧೀಜಿಯವರ ವಿಚಾರವನ್ನು ತಿಳಿಸಿ. ಇದು ಪ್ರಥಮ BA ಮಾತ್ರವಲ್ಲದೆ ಹಾಗೆಯೇ ದ್ವಿತೀಯ BA ಇರ್ಬೋದು, ತೃತೀಯ BA ಇರ್ಬೋದು, ಎಲ್ಲ ರೀತಿಯ ಒಂದು BAಯಲ್ಲಿ ರಾಜ್ಯಶಾಸ್ತ್ರ ಅಂತ ಹೇಳಿದ ತಕ್ಷಣ ಅಂಬೇಡ್ಕರ್ ಮತ್ತು ಗಾಂಧೀಜಿಯವರದ್ದು ಬಂದೇ ಬರುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಹಲವು ವರ್ಷಗಳಲ್ಲಿ ಕೇಳಿದ್ದಾರೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಅದರ ವಿಚಾರವನ್ನು ತಿಳ್ಕೊಂಡ್ರೆ ಉತ್ತಮ. ಮುಖ್ಯವಾಗಿ ಸುಲಭದಲ್ಲಿ ಅರ್ಥ ಆಗ್ತದೆ. ಯಾಕಂದರೆ ಅಂಬೇಡ್ಕರ್ ಅವರು ಏನೆಲ್ಲ ಹೇಳಿದರು, ಸ್ತ್ರೀಯರಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಿದರು, ಸ್ತ್ರೀ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದರು, ಸತಿ ಪದ್ಧತಿಯನ್ನು ತೊಡೆದು ಹಾಕಿದರು, ವಿವಾಹ, ಆಸ್ತಿಯ ಹಕ್ಕುಗಳನ್ನೆಲ್ಲ ಎಲ್ಲರಿಗೂ ಸಮಾನವಾದ ಅವಕಾಶವನ್ನು ನೀಡಿದರು, ಕಾರ್ಮಿಕ ವರ್ಗಕ್ಕೂ ಕೂಡ ಸಾಮಾಜಿಕ ಭದ್ರತೆ, ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀಡಿರುವಂಥದ್ದು. ಅದೆಲ್ಲ ಪಾಯಿಂಟ್ಸನ್ನು ಮಾಡ್ಕೊಂಡು ಹೋದರೆ ಆಯಿತು ನೀವು. ವರ್ಗರಹಿತ, ಜಾತಿರಹಿತ ಸಮಾನ ಸಮಾಜಕ್ಕೆ ಅವರು ಒತ್ತನ್ನು ನೀಡಿರುವಂಥದ್ದು. ಸಂವಿಧಾನಾತ್ಮಕ, ಆಡಳಿತಾತ್ಮಕ, ಆರ್ಥಿಕ ಮೂಲಗಳಿಂದ ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸಲು ಅವರು ಪ್ರಯತ್ನಿಸಿದ್ದಾರೆ. ಇವಿಷ್ಟು ಪಾಯಿಂಟ್ಸ್ ಸಾಕಾಗ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇದು ಪ್ರಥಮ BA ರಾಜ್ಯಶಾಸ್ತ್ರದಿಂದ ನೀವು ಓದಲೇಬೇಕಾಗಿರುವಂತಹ ಕೆಲವು ಪ್ರಶ್ನೆಗಳು.